ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದೀವಿ ಅಂದ್ರೆ, ಹುಲ್ಲನಲ್ಲಿ ಮೇಡಮ್ ತೋರಿಸ್ತಾ ಇದ್ರು ಫ್ಲವರ್ ಮಾಡೋದು, ಅದೆಲ್ಲ ಬೇಸಿಕ್ ಹೇಳ್ಕೊಟ್ಟಿದ್ರು. ನೀವೆಲ್ಲ ಪ್ರಾಕ್ಟೀಸ್ ಮಾಡಿದೀರಾ? ಕೆಲವರು ಎಸ್ ಮ್ಯಾಮ್ ಅಂತಿದ್ದೀರಾ, ಇನ್ ಕೆಲವರು ಅಯ್ಯೋ ಮೂಡಿಲ್ಲ ಮ್ಯಾಮ್ ಅಂತಿದ್ದೀರಾ, ಇನ್ನು ಕೆಲವರು ಇಲ್ಲ ನಾನು ತಗೊಂಡ್ ಬಂದ್ ಮಾಡಿ ತೋರಿಸ್ತೀನಿ ಮ್ಯಾಮ್ ಅಂತ ಹೇಳ್ತಾ ಇದ್ದೀರಾ. ಎಸ್, ಇವತ್ತು ಅವ್ರನ್ನ ಕರೆದ್ಬಿಟ್ಟು ಇವತ್ತು ಏನ್ ಹೇಳ್ಕೊಡ್ತಾರೆ ಅಂತ ಕೇಳೋಣವಾ? ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್. ಚೆನ್ನಾಗಿದ್ದೀರಾ ಮೇಡಮ್?
ಗುಡ್. ಓಕೆ, ಇವತ್ತು ಏನ್ ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್, ಲಾಸ್ಟ್ ಟೈಮು ಪೆಟಲ್ಸ್ ಮಾಡಬೇಕಾಗಿತ್ತು. ಫಸ್ಟು ಚೈನ್ ಮತ್ತು ಸೆಕೆಂಡ್ ಸ್ಟೆಪ್ನ ಹೇಳ್ಕೊಟ್ಟ ಹೇಳ್ಕೊಟ್ಟಿದ್ರು ಮ್ಯಾಮ್. ಈಗ ಈ ರೀತಿ ಪೆಟಲ್ಸ್ ಯಾವ ರೀತಿ ಮಾಡೋದನ್ನಂತ ನೆಕ್ಸ್ಟ್ ಹೇಳ್ಕೊಡ್ಬೇಕು.
ಓಕೆ, ಹ್ಮ್ ಹೇಳ್ಕೊಡ್ತಾ ಇದ್ದೀರಾ. ಫುಲ್ ಈ ತರ ಫ್ಲವರ್ದು ಹೇಗ್ ಮಾಡ್ಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀರಾ.
ಹೌದು ಮ್ಯಾಮ್. ಹಾಂ, ಹೌದು ಮ್ಯಾಮ್, ಹೌದು ಮ್ಯಾಮ್. ಹ್ಞೂ,
ಇದನ್ನ ನೋಡ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಯಾಕೆ ಅಂತಂದ್ರೆ ನೆಕ್ಸ್ಟ್ ಶಾಲು ಮತ್ತೆ ಶ್ರಗ್ಗು ಆ ಥರದ್ದೆಲ್ಲ ಒನ್ ಬೈ ಒನ್ ಬರ್ತಾ ಹೋಗುತ್ತೆ.
ಹೌದು
ಇದು ನೋಡ್ಕೊಂಡು ನೀವು ಮಾಡ್ತಾ ಇತ್ತು ಅಂದಾಗ ಅದು ಈಸಿ ಆಗುತ್ತೆ.
ಹೌದು ಮ್ಯಾಮ್.
ಹಾ, ಅದಕ್ಕೋಸ್ಕರ ಅವರು ಇದನ್ನ ಚಿಕ್ಕ ಒಂದೇ ಸಲ ಶಾಲೆ ಹೇಳ್ಕೊಟ್ಬಿಟ್ರೆ ಏನಾಗುತ್ತೆ ಅವ್ರಿಗೆ, ಅಯ್ಯೋ ಟೈಮ್ ಟೈಮ್ ತಗೊಳುತ್ತೆ ಒಂದು, ಅದು ಫಿನಿಶ್ ಆಗಲ್ಲ, ನೀವು ಬಿಡಲ್ಲ, ವಸ್ತ್ರಲ್ಲಿ ಮಾಡಕ್ ಕಷ್ಟ ಆಗುತ್ತೆ.
ಕನ್ಫ್ಯೂಸ್ ಆಗುತ್ತೆ. ಹೌದು
ಅದಕ್ಕೆ ಇದನ್ನ ಪುಟ್ ಪುಟ್ಟದಾಗ ಅವರು ಮಾಡೋದನ್ನ ಹೇಳ್ಕೊಡ್ತಾ ಇದ್ರೆ ಮುಂದೆ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದನ್ನ ಮಾಡ್ಬೋದು. ಓಕೆನಾ? ಸರಿ ಮೇಡಮ್, ಇದು ಮಾಡಿ ತೋರಿಸಿ, ಅವರು ಕಲ್ತ್ಕೊಳ್ಳಿ, ಏನಾದ್ರೂ ಒಂದು ಬಿಸ್ನೆಸ್ ಶುರು ಮಾಡ್ಕೊಳ್ಳಿ. ಅವರೂ ಒಂದು ಕೈಯಲ್ಲಿ ಒಂದು ಕೆಲಸ ಇರಬೇಕು, ಅದು ಇದು ಅಂತಲ್ಲ, ಉಲ್ಲಂದಾಗಿರ್ಲಿ ಮತ್ತೊಂದಾಗ್ಲಿ ಕೈಯಲ್ಲಿ ಒಂದು ಕೆಲಸ ಇರಬೇಕು.
ಹೌದು ಮ್ಯಾಮ್, ಎಲ್ಲರೂ. ಹೌದು ಮ್ಯಾಮ್.
ವೈರ್ ಬ್ಯಾಗ್ದು, ಆಮೇಲೆ ಹ್ಯಾರಿ ವರ್ಕು, ಪ್ರತಿಯೊಂದನ್ನು ಎಲ್ಲ ಕಲ್ತಿರ್ಬೇಕು, ಸಮಯಕ್ಕೆ ಉಪಯೋಗಿಸ್ಕೋಬೇಕು. ಓಕೆ, ನೀವು ಎಷ್ಟು ವರ್ಷ ಆಯ್ತು ಮ್ಯಾಮ್ ಇದು ಕಲ್ತು?
ಮ್ಯಾಮ್, ನಾವು ಐದಾರು ವರ್ಷ ಆಯಿತು ಮ್ಯಾಮ್ ಕಲಿತು ಕಲಿತು ಹಾಕಿ ಎಲ್ಲ ಮಾಡಿದ್ವಿ ಮ್ಯಾಮ್.
ಐದಾರು ವರ್ಷ ಆಯ್ತು.
ಸ್ವಲ್ಪ ದಿನ ಗ್ಯಾಪ್ ಇತ್ತು, ಮತ್ತೆ ಈಗ ಕಂಟಿನ್ಯೂ ಮಾಡ್ತಾ.
ಗ್ಯಾಪ್ ಇತ್ತು, ಟೈಲರಿಂಗ್ ಕ್ಲಾಸಿಗೆ ಬಂದಾಗ ಗ್ಯಾಪ್ ಇತ್ತು, ಅದನ್ನ ಕಲಿಯೋಣ ಅಂತ ನನ್ಗೆ ಹೇಳೇ ಇರ್ಲಿಲ್ಲ ನೀವು.
ಹೌದು ಮ್ಯಾಮ್. ಹಾಂ, ಹೌದು ಮೇಡಮ್.
ಕಲ್ತಾದ್ಮೇಲೆ ಈಗ ಮೇಡಮ್ ಇನ್ನು ಮಾಡ್ತಾ ಇರೋದು ನೋಡಿ ನಾನೇ ಕಲ್ತಿದ್ದಾಯ್ತು.
ಹೌದು ma'am.
Very good, very good. ಎಲ್ಲ ಗೊತ್ತಿರಬೇಕು, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಕ್ಲಾಸು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಕಮೆಂಟ್ಸ್ಗಳಾಗ್ತಾರೆ, ಲೈವಲ್ಲಾಗ್ಲಿ ಹೇಳ್ತಾರೆ, ಖುಷಿ ಆಗುತ್ತೆ.
ಹೌದು ಮ್ಯಾಮ್, ಚೆನ್ನಾಗಿದೆ.
Very good.
Thank you.
Okay, ಅವ್ರಿಗೆ ತೋರಿಸ್ಕೊಡ್ತೀರಾ?
Okay ma'am, ತೋರಿಸ್ಕೊಡ್ತೀನಿ.
okay. ನಿಮಗೆ ಎಲ್ಲಿ ಏನೋ ಸಿಗುತ್ತೆ,
ಈಗ first chain lock, chain lock ಗೊತ್ತಾಯ್ತಾ? ಇಷ್ಟು ಲೆಂತ್ ಚೈನ್ ಇದು ಇರಬೇಕು ಒಂದು ರೋಸ್ ಮಾಡಬೇಕಂತಂದರೆ, ಆಯಿತಾ? ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಜಸ್ಟು ಫೋರ್ ಚೈನು ಫಸ್ಟು,
ಹೋಟೆಲ್ ಮೇಕಪ್ ಮಾಡಿರ್ತೀರ, ಅದನ್ನ ನೀವು ನೋಡ್ಕೊಳ್ತೀರಾ. ನೆಕ್ಸ್ಟ್ ಮೇಕಪ್ ನೀವು ಬೇರೆಯವ್ರಿಗೆ ಮಾಡಿ ತೋರಿಸ್ಬೇಕು, ಒಂದು ಎರಡು ಸಲ ಮಾಡ್ತೀರಾ, ಒಂದು ಸೊ ನೀವು ಆಗಲೇ ಏನಾದ್ರು ಅಂದ್ರಲ್ಲ, ಅದೆಲ್ಲ ಹೆಂಗ್ ಬಿಲ್ಡಪ್ ಎಲ್ಲ ಮಾಡಬೇಕು, ಏನು ಮಾಡಬೇಕು ಸೊ ಹಾಗಾಗಿ ನೀವು ಏನು ತರಬೇಕು ಅಂತ ನಾವು ಕರ್ಕೊಂಡು ಹೋಗಿ ಅಲ್ಲಿಂದ ಸಾಕಾಗತ್ತೆ.
ಒಂದು ತ್ರೀ ಚೈನ್ಸ್ ಬಿಟ್ಬಿಟ್ಟು ಕ್ರೋಶ ಮೇಲೆ ಉಲ್ಲನ್ ತೊಗೊಂಡು ತ್ರೀ ತ್ರೀ ಚೈನ್ಸ್ ಬಿಟ್ಟು ತ್ರೀ ಹೋಲು
ನಾನು ಶಾಂಪಲ್ ಬರ್ತೀನಿ, ಅವ್ರ ಕರ್ಕೊಂಡು ಹೋಗಿ ಎಲ್ಲ ನಿಮಗೆ ಪರ್ಚೇಸಿಂಗ್ ಮಾಡ್ಕೊಂಡು ಬಂದು ನೀವು ಮೆಟೀರಿಯಲ್ಸ್ನ ಹೇಗೆ ಯೂಸ್ ಮಾಡಬೇಕು ನೀವು.
ಬಿಟ್ಬಿಟ್ಟು ಲಾಕ್ ಮಾಡ್ಕೋಬೇಕು ಡಬಲ್ ಕ್ರೋಶದಲ್ಲಿ, ಆಯಿತಾ? ಇದು ನಮಗೆ ಈ ಥರ ಹೋಲ್ ಬರಬೇಕು. ನೆಕ್ಸ್ಟು ಮತ್ತು ಫೋರ್ ಚೈನ್ ಹಾಕೋಬೇಕು.
ಇರಲಿ ಇರಲಿ, ಯಾವ ಊರಪ್ಪ ನಿಮ್ಮದು?
One two three four four ಚೈನ್ನ ನಾವು ತ್ರೀ ಚ ತ್ರೀ ಹೋಲ್ ಬಿಟ್ಟು ಹಾಕಿದ್ವಲ್ಲ, ಅದರೊಳಗಡೆನೆ ಸೇರಿಸ್ಕೋಬೇಕು, ಆಯಿತಾ?
ಏನು ಕಣ್ ಖಾಲಿ ಆಯ್ತಾ?
ನಮಗೆ ನೆಕ್ಸ್ಟ್ ಸ್ಟೆಪ್ಪು ಡಿಸೈನ್ಸ್ ಬರಬೇಕು ಅಂತಂದರೆ, ಓಕೆ.
ಓಡಾಡ್ತದೆ ಇಲ್ಲ, ಆಟ ಸಾಮಾನ ಅನ್ಕೊಂಡ, ಆಟ ಸಾಮಾನ ಅನ್ಕೊಂಡ ಇವರು.
ಹಾಂ ಹ್ಞೂ ನೋಡು, ಅದೇ ರೀತಿ ತಿರ್ಗಾ ನೆಕ್ಸ್ಟು ಮತ್ತು three chains, one two three chains ಬಿಟ್ಬಿಟ್ಟು ಹಾಕೊಳ್ಳೋದು ಇದು ಈ ರೀತಿ. ಒನ್ ಡಬಲ್ ಕ್ರೋಶೆಟ್ ಬರುತ್ತೆ ಆಯಿತಾ. ಈ ಥರ ಡಿಸೈನ್ಸ್ ಬರಬೇಕು ಹೋಲು. ಮತ್ತು ತಿರ್ಗಾ four chain, one two three four, ಅದನ್ನು ಮತ್ತೆ ಅದೇ ಹೋಲ್ ಒಳಗಡೆನೆ ತೂರಿಸ್ಬೇಕು.
ಸೊ ಹಂಗಾಗಿ ನಾವು ಕಡಿಮೆ ಹೇಳಿರೋದ್ರಿಂದ ನಾವು ಎರಡು ತಿಂಗಳು ಕೊಡ್ತಾ ಇಲ್ಲ, ಒಂದು ತಿಂಗಳು ಅಷ್ಟೇ ಪೇ ಮಾಡಿಸ್ಕೊಂಡು ಹೇಳ್ಕೊಡೋ ವಿಷಯದಲ್ಲಿ ಮಾತ್ರ ಅದೆಷ್ಟು ನಾವು ಖಂಡಿತ ಹೇಳ್ಕೊಡ್ತೀವಿ. ಅದನ್ನ ಮಾತ್ರ ನಾನು ಅವ್ರಿಗೂ ಹೇಳ್ತೀನಿ,
ಅದೇ ಹೋಲ್ ಒಳಗಡೆನೆ ತೂರಿಸಿದ್ರೆ ನಮಗೆ ಡಿಸೈನ್ಸ್ ಬರುತ್ತೆ ಆಯಿತಾ. ಒನ್ ಹೀಗೆ ಹುಲ್ಲನ್ನು ಸ್ವಲ್ಪ ಎಳ್ಕೊಂಡಾಗುತ್ತೆ, ನಾವು ಅದನ್ನು ಸರಿ ಮಾಡ್ಕೊಂಡು ಮಾಡ್ಕೋಬೇಕು. ಹ್ಞೂ ಈ ಥರ ನಮಗೆ ಹೋಲ್ ಹೋಲ್ ಡಿಸೈನ್ಸ್ ಬರಬೇಕು. ನೆಕ್ಸ್ಟು ಪೆಟಲ್ಸ್ ಹಾಕಬೇಕಲ್ಲ ಅದಕ್ಕೆ ಅದೇ ರೀತಿ ಮತ್ತೆ three chains, one two three, three chains count ಮಾಡ್ಕೊಂಡು ತ್ರೀ ಚೈನ್ಸ್ ಬಿಟ್ಬಿಟ್ಟು ನೆಕ್ಸ್ಟ್ ಹೋಲಿಗೆ ಹಾಕೋಬೇಕು ಆಯಿತಾ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಬಿಚ್ಚಿ ಬಿಚ್ಚಿ ನಾವು ಪ್ರಾಕ್ಟೀಸ್ ಮಾಡ್ಕೋಬೋದು. ಹೀಗೆ ಮತ್ತೆ four chain, one two three, ಮತ್ತು ಅದೇ ಹೋಲ್ ಒಳಗಡೆನೆ ಹಾಕೋಬೇಕು.
ಅದು ಇಲ್ಲಿ ಹೋಗಿ ಹೋಗಿ ಕಲ್ತ್ಕೊಂಡು ಬನ್ನಿ. ಬಂದಾದ್ಮೇಲೆ ನೆಕ್ಸ್ಟ್ ಆರಿ ವರ್ಕ್ ಇರುತ್ತೆ,
ನಾವು ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಫೋರ್ ಚೈನು ತ್ರೀ ಹೋಲು ಆ ಥರ ನೆನ್ಪಿಟ್ಕೋಬೇಕು ಆಯಿತಾ. ಫೋರ್ ಚೈನು ತ್ರೀ ಹೋಲು ಒಂದೇ ಹೋಲ್ ಒಳಗಡೆನೆ ಎರಡು ಬರಬೇಕು ಆಯಿತಾ. ಈ ಥರ ಒಂದು ಸ್ವಲ್ಪ ಆರ್ಚ್ ಥರ ಕ್ರಾಸ್ ಬರಬೇಕು ಡಿಸೈನ್ಸ್. ಆಗ ನಮಗೆ ಪೆಟಲ್ಸ್ ಹಾಕ್ಬೋ ಹಾಕಿದಾಗ ಈಸಿಯಾಗ ಚೆನ್ನಾಗಿ ಕಾಣಿಸುತ್ತೆ ರೋಸು. ಈಗ next one two
ಕೆಲಸ ಇಲ್ಲ ಅಂತಂದ್ರೆ ನಾನು ಬರ್ತಿದ್ದೆ.
three four chains ಅದರೊಳಗಡೆನೆ ಮತ್ತೆ ತಗೊಳ್ಳೋದು.
ನಂದು ಅದೇನಾ? ನಂದು ಟೈಮಿಂಗ್ಸ್ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆಗೆ TailoringClass ಇರುತ್ತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ, ಒಂದು ಗಂಟೆ ಈಗ ಹೋಗ್ಬೇಕು, ಒಂದು ಗಂಟೆ ಹೋಗಿ ಕ್ಲಾಸ್ ಇರುತ್ತೆ. ಒಂದರಿಂದ ಎರಡು ಗಂಟೆ ಆರಿ ವರ್ಕ್.
ಮತ್ತೆ three hole, one two three.
ನಂಗೆ ಮನೆ ಹತ್ರ.
ನಾವು ಇದನ್ನು ನೀಡಲ್ ಮೇಲೆ ಉಲ್ಲನ್ ತೊಗೊಳೋದನ್ನ ಯಾವತ್ತೂ ಮಿಸ್ ಮಾಡಿದರೆ ಅದು ಡಿಸೈನ್ಸ್ ಬರಲ್ಲ ಆಯಿತಾ. ನೋಡ್ಕೊಂಡು ಮಾಡಬೇಕು.
ಬುಧವಾರ ಮಾಡಿ.
Thank you so much.
ಪಾಪ ವೆಯ್ಟ್ ಮಾಡ್ಕೊಂಡು ಬಂದ್ರಲ್ಲ.
ಇಲ್ಲ, ನಾನು ಅವತ್ತು ಶನಿವಾರನೇ ಬರ್ಬೇಕಂತ ಇದ್ದೆ, ಆಗ್ಲಿಲ್ಲ, ಹೊರಗಡೆ ಹೋಗೋದು ಸ್ವಲ್ಪ.
ಹ್ಞೂ ಈಗ ತಿರ್ಗಾ ಮತ್ತೆ four chain, one two
ಇನ್ನೊಂದು ನೆಕ್ಸ್ಟ್ ಒಂದು ಐದು ನಿಮಿಷ. ಇವಾಗ ನಮ್ಮ ಸಂಸ್ಥೆದು ಗೌರ್ಮೆಂಟ್ ಕಡೆ, ಯಾಕಂದ್ರೆ ನಿಮ್ಗೆ ಅಷ್ಟು ಇಂಟ್ರೆಸ್ಟ್ ಇದೆ ಇಲ್ವಾ ಅಕ್ಕ ತಂಗಿಯರಿಗೆ, ನೋಡ್ಬಿಟ್ಟು ಖುಷಿ ಆಯ್ತು ನನಗೆ, ಅದಕ್ಕೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ.
three four. ಮತ್ತು ಈಗ ಅದರೊಳಗಡೆನೆ ಮತ್ತೆ ಉಲ್ಲನ್ ತೊಗೋಬೇಕು ಮೇಲ್ಗಡೆ ನೀಡಲ್ಸ್ ಮೇಲೆ, ಮತ್ತು ಅದರೊಳಗಡೆನೆ ತೋರಿಸ್ಕೋಬೇಕು.
ನಮ್ಮ ಸಂಸ್ಥೆ ಗೌರ್ಮೆಂಟ್ ಕಡೆಯಿಂದ ರಿಜಿಸ್ಟರ್ ಆಗಿದೆ.
ಹಾಂ
ನೆಕ್ಸ್ಟ್ ಎಲ್ಲ ಥರ ಕ್ಲಾಸಸ್ ಸಿಗುತ್ತೆ ನಿಮಗೆ.
ಹಾಂ
ನೆಕ್ಸ್ಟ್ ಏನಾದ್ರು ಇರುತ್ತಾ ಅಂತ ಕೇಳಿದ್ರಲ್ವಾ, ಆಮೇಲೆ ಆಮೇಲೆ ಹೇಳ್ತೀನಿ ಅಂತ ಅಂದ್ರಲ್ವಾ.
ಹಾಂ
ಇಬ್ಬರಿಗೂ ಒಂದು ಮೆಂಬರ್ಶಿಪ್ ಮೆಂಬರ್ಶಿಪ್ ತಗೊಂಡ್ರೆ ಬೇರೆ ಬೇರೆ ಕ್ಲಾಸಸ್ಗಳಿರುತ್ತೆ, ಅದು ಫ್ರೀ ಕ್ಲಾಸಸ್ ಮಾಡ್ತೀವಿ ಮೆಂಬರ್ಶಿಪ್ ಆದವ್ರಿಗೆ ಒಂದು.
ಹ್ಞೂ ಹ್ಞೂ
ಇನ್ನೊಂದು ಫ್ಯೂಚರಲ್ಲಿ ಏನೇ ಒಂದು ಫೆಸಿಲಿಟಿ ಕೊಟ್ಟರು ಅದು ನೀವು ಮೆಂಬರ್ಶಿಪ್ ಬಂದಾಗ ಕೊಟ್ಟು ನೀನು ಆಮೇಲೆ ಬೇಕಾದ್ರೆ ನೆಕ್ಸ್ಟ್ ಹೇಳ್ಕೊಡುವಂತೆ ಮೆಂಬರ್ ಆಗಿ ಸೇರ್ಕೊಬೋದು.
ಹ್ಞೂ ನಮಗೆ ಆರ್ಚ್ ಥರ ಡಿಸೈನ್ಸ್ ಬಂದರೆ ಮಾತ್ರ ಅದು ಪೆಟಲ್ಸ್ ಹಾಕಿ ರೋಸು ಹೂವು ಥರ ಕಾಣಿಸುತ್ತೆ. ಓಕೆ,
ಹಾಂ ಹಾಂ
ಕ್ಲಾಸಸ್ ಎಲ್ಲ ಆಮೇಲೆ ಮಾಡ್ಕೋಬೋದು.
ಅದೇ ರೀತಿ ಮತ್ತು three chain,
ಏ ಚಿನ್ನು, ಅರ್ಥ ಆಗ್ಬೇಡ.
one
ಆ ರೀತಿ ಇರುತ್ತೆ. ಇಬ್ಬರು ಸೇರ್ಕೊಂಡು membership ತಗೊಳ್ಳಿ.
two
ಅದು ತಗೊಂಡ್ರೆ ಮುಂದೆ ಆಗ ಅದಕ್ಕಿಂತ ಮುಂಚೆ ಹೇಳಿದ್ರಲ್ಲ.
ಮ್ಯಾಮ್, ನಾನು ಒಂದು ಶಾಪ್ ಓಪನ್ ಮಾಡೋಣ ಅಂತ, ನಮ್ಮ ಮನೆ ಕಡೆನೂ ಅಷ್ಟು ಟೈಲರ್ ಶಾಪ್ ಏನೂ ಇಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು Tailoring blouse ಹೊಲಿಯೋದು ಮತ್ತು ಮಷಿನ್ ವರ್ಕ್ ಮಷಿನ್ ಅಂತ ಹೇಳಿದ್ದಾರೆ ನಮ್ಮ ಹಸ್ಬೆಂಡು.
four.
ಓಕೆ
ಅದಕ್ಕೆ ಅದನ್ನ ಕಲ್ತ್ಕೋ, ನೀಟಾಗಿ ಬ್ಲೌಸ್ ಸ್ಟಿಚ್ ಮಾಡು, ಅದನ್ನು ಹಾಕೋಣ ಹಂಗೆ ಅಂತ ಹೇಳಿದ್ದಾರೆ.
ಸರಿ,
ಓಕೆ,
ಅದಕ್ಕೆ ನಾನು ಕಲಿಯೋಣ ಅಂತ. ಅದು ಕಷ್ಟಪಟ್ಟು ನೈಟ್
ವೆರಿ
ಡಿಸೈನ್ಸ್ ನಾವು ಒಂದು ಸಲ ಮಿಸ್ ಆದರೆ
ಶಿಫ್ಟಲ್ಲಿ ಮಾಡೋದು ತುಂಬ ಸ್ಟ್ರೆಸ್ ಆಗ್ತಾ ಇದೆ.
ಕಷ್ಟ.
ಡಿಸೈನ್ಸು ಚೇಂಜ್ ಆಗುತ್ತೆ.
ಮಾಡೋಕ್ಕಾಗಲ್ಲ.
ಓಕೆ, ಈಗ ಮತ್ತೆ three
ಅದಕ್ಕೆ.
ಸಂಸ್ಥೆ ಒಳ್ಳೆ ಇರುತ್ತೆ.
hole,
ಹ್ಞೂ
ಇವಾಗ ನಾನು ಬೆಳಗ್ಗೆ ಬೆಳಗ್ಗೆ ಬಂದರೆ ಸಂಜೆವರೆಗೂ ಹೋಗ್ತಾ ಇರ್ತೀನಿ. ಕ್ಲಾಸ್ ಮುಗಿದ್ರೆ ಅವ್ರು ಇವರು ಬರ್ತಿರ್ತಾರೆ, ನಮ್ಮ ಮಾರ್ಕೆಟ್ಗೆ ಹೋಗೋದು, ಸಂಸ್ಥೆ ಕೆಲಸಗಳಿರುತ್ತೆ, ಹೋಗಿ ಬಂದು ಮಾಡ್ತಾನೆ ಇರ್ತೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ನನ್ಗೆ ಅದು ಕಷ್ಟ ಅನ್ಕೊಂಡ್ರೆ ಕಷ್ಟ. ನಾವು ಇಷ್ಟಪಟ್ಟು ಮಾಡಿದಾಗ ನಿಮ್ಮ ಮುಖದಲ್ಲಿ ಎಷ್ಟು ಖುಷಿ ಇದೆ ನೋಡಿ.
ಹೌದು.
ಈಗ ಇಲ್ಲಿಗೆ ಬರೋಕೆ ಒಂದು ಖುಷಿಯಿಂದ ಬಂದ್ರಲ್ವಾ, ಅಯ್ಯೋ
ಹಾಂ.
two three four,
ಅಷ್ಟು ದೂರ ಬರ್ಬೇಕಾ ಆಟೋ charge ಅಂತ ಅನ್ಕೊಂಡಿದ್ರೆ ಆ ಫೇಸ್ ಬರ್ತಿರ್ಲಿಲ್ಲ.
ಹ್ಞೂ. ಹೌದು.
ಹಂಗೆ ಆ ಥರ ಮೆಂಬರ್ಶಿಪ್ ಕಾರ್ಡ್ ಒಂದು ತಗೊಳ್ಳಿ.
ಹ್ಞೂ
ಆಧಾರ್ ಕಾರ್ಡ್ ಎರಡು ಫೋಟೋ ಇರುತ್ತೆ, ಮೆಂಬರ್ಶಿಪ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇರುತ್ತೆ.
ಹ್ಞೂ.
ನನ್ನ ಸಂಸ್ಥೆ ಇರೋವರೆಗೂ ನೀವು ಮೆಂಬರ್ ಆಗೇ ಇರ್ತೀರ.
ಹಾಂ.
ಏನೇ ಫೆಸಿಲಿಟಿ ಬಂದ್ರು ಬಂದ್ರು ಮಾಡ್ತೀವಿ.
ಅದು ದುಡ್ಡು ಬಂದು ನಾವು ಆನ್ಲೈನ್ ಪೇ ಮಾಡಲ್ಲ, ನನ್ನ ತಂಗಿ ನನ್ನ ತಂಗಿ ಕಟ್ ಕಳಿಸ್ತೀನಿ.
ಓಕೆ, ಕೊಟ್ಟು ಕಳಿಸಿ, ಒಂದು ಸೈನ್ ಹಾಕ್ಬೇಕು.
one two three, ಮತ್ತು ತ್ರೀ ಹೋಲು
ಯಾವಾಗಾದ್ರೂ ಕರ್ಕೊಂಡು ಹೋಗೋ ಸ್ಟೇಜ್ ಬಂದಾಗ ಬಂದ್ಬಿಟ್ಟು ಒಂದು ಸೈನ್
ಹಾಂ
ಮಿಸ್ ಮಾಡಬಾರ್ದು ಇದನ್ನ,
ಹಾಕ್ಬೇಕು.
ಹಾಂ
ನೀವು ಬರ್ತಿರ್ತೀರಲ್ಲ ಬಂದಾಗ ಒಂದು ಸೈನ್ ಹಾಕೋಯ್ತು ಅಂದರೆ ಮುಂದೆ ಏನಾದರೂ ನಿಮಗೆ ಪ್ರಾಬ್ಲಮ್ ಫಸ್ಟ್ ಮೆಂಬರ್ಶಿಪ್ ಆಗಿರುತ್ತೆ.
ಆಯಿತಾ? ಆಗ ಡಿಸೈನ್ಸ್ ಚೇಂಜ್ ಆಗುತ್ತೆ. ಹ್ಞೂ ಮತ್ತು ಫೋರ್ ಚೈನು,
ಹ್ಞೂ.
ಅದಕ್ಕೆ ಇವ್ನು ಚೆನ್ನಾಗಿ ಕಲಿ ಅಂತ ಹೇಳಿದ ಉದ್ದೇಶನೇ ಹಂಗೆ.
ಹಾಂ.
ಚೆನ್ನಾಗಿ ಕಲಿತಾಗ
ಅವರು ನಮ್ಮಮ್ಮ ಅಂಗಡಿ ಹಾಕ್ಕೊಡೋಣ ಹುಡುಗರು ಅಂತ ಹೇಳಿದ್ರು. ಅದಕ್ಕೆ ನಾವು ಸುಮ್ಮನೆ ಜನಗಳಿಗೆ ಇದನ್ನ ಮಾಡೋದು ಬೇಡ, ನಾವು ಫುಲ್ ಕರೆಕ್ಟಾಗಿ ಕಲಿತ್ರೆ ಮಾತ್ರ ಇವಾಗ ನೆಕ್ಸ್ಟ್ ಅವ್ರು ನಮ್ಮ ಹತ್ರ ಬರೋಕ್ಕೆ
ಮತ್ತು ಅದರೊಳಗಡೆನೆ ತೋರಿಸ್ಬೇಕು.
ಬರಕ್ ಸಾಧ್ಯ
ಆಗುತ್ತೆ. ಇಲ್ಲಾಂದ್ರೆ ಬರಲ್ಲ, ಏ ಅವ್ನು ಚೆನ್ನಾಗಿ ಮಾಡಲ್ಲ, ಅವ್ರ ಹತ್ರ ಏನು ಹೋಗೋಣ ಅಂತ ಅಂದೆ. ನಮ್ಗೆ ನಾವೇ ಅಂತೀವಲ್ಲ ಬೇರೆಯವ್ರಿಗೆಲ್ಲ.
ಅಂತೀವಿ. ಹೌದು ಹೌದು,
ಅದಕ್ಕೆ ನಾನು ಅವಳಿಗೆ ಸ್ವಲ್ಪ ಚೆನ್ನಾಗಿ ಇನ್ನೂ ಅಪ್ಗ್ರೇಡ್ ಆಗು, ಆಮೇಲೆ ನೀನು ಅಂಗಡಿ ಓಪನ್ ಮಾಡ್ಕೊ, ನಿಂಗೊಂದು ಇದಿರುತ್ತೆ,
ಈಗ ಮತ್ತೆ ತ್ರೀ ಹೋಲು, ಒನ್ ಟೂ ತ್ರೀ. ಈಗ ಸೆಕೆಂಡ್ ಸ್ಟೆಪ್ಪು ಫುಲ್
ಹೌದು,
ಭರವಸೆ ಇರುತ್ತೆ, ಏ
ಇದೇ ರೀತಿ
ಭರವಸೆ ಇರುತ್ತೆ.
ಯಾರ ಹತ್ರ ನಾನು ಹೇಳ್ಬೇಕಾದ್ರೂ ಮಾಡ್ಬೋದು ಅಂತ.
ನಾವು ಇಷ್ಟು ಕಂಪ್ಲೀಟ್ ಚೈನ್ ಇಷ್ಟು ಕಂಪ್ಲೀಟ್ ಆಗೋವರೆಗೂ
ಹೇಳ್ತಾರೆ ಬರೀ ನಂದು ಕೇಳಿ
ಆಮೇಲೆ ಮಾತಾಡೋಕ್ಕೂ
ನಾವು ಇದೇ ರೀತಿ ಹಾಕಂತ ಹೋಗಬೇಕು, ಆಯಿತಾ?
ನಾನೇ ಬಂದು ಹೇಳ್ಕೊಡ್ತೀನಿ.
ಆಗ ನಮಗೆ ಆರ್ಚ್ ಚೈನ್ ಆರ್ಚ್ ಥರ ಬರುತ್ತೆ.
ಜೋರ್ ಮಾಡಿದ್ರೆ ಆಯ್ತಲ್ಲ.
ಆಗ ನಮಗೆ ರೋಸು ರೌಂಡ್ಗೆ ಪೆಟಲ್ಸ್ ಎಲ್ಲ ನೀಟಾಗಿ ಕಾಣಿಸುತ್ತೆ, ಆಯಿತಾ? ಈ ರೀತಿ ಡಿಸೈನ್ಸ್ ಕಾಣ್ಬೇಕು ನಮಗೆ ಆರ್ಚ್ ಥರ.
ಗುಂಡ, ಎಲ್ಲಿ ಹೋದೆ ನೀನು?
ಅಣ್ಣ ಅಣ್ಣ
ಫುಲ್ ಚೈನ್ ಫುಲ್ ಅದೇ ರೀತಿ ಮಾಡ್ಕೊಂಡು ಹೋಗಬೇಕು.
ಆಯ್ತು. ಮತ್ತೆ ನಾವು ಇದು ಕೊಟ್ಟು ಕಳಿಸ್ತೀನಿ.
ಏನು ಕೊಟ್ಟು ಕಳಿಸಿ. ಒಂದಾಯ್ತು ಅಂದ್ರೆ ಇನ್ನು ಮುಂದೆ ಏನೇನೋ ಇದೆ, ಆಗೋಕ್ಕಿಂತ ಮುಂಚೆ ನಿಮ್ಗೆ ಹೇಳ್ಬಾರ್ದು ಅಂತ ಹೇಳ್ತಾರೆ.
ಹೌದು ಹೌದು.
ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿದ್ರೆ ಗೊತ್ತಾಗತ್ತೆ ನೀವು ಹೊಸಬ್ರು, ಬಟ್ ಎಲ್ರಿಗೂ ಸ್ಟೂಡೆಂಟ್ಸ್ಗಳು ಎಲ್ಲರೂ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. ಜೊತೆಗೆ ಎಲ್ಲರೂ ನಮ್ಗೆ ಹತ್ರವಾದ ತುಂಬ ಇಷ್ಟ ಆದಾಗ ಮಾತ್ರ ಮೆಂಬರ್ಶಿಪ್ ತೊಗೊಂಡು ಆ ಥರ ಹಿಂಗೆ ಹಿಂಗೆ ಸೇರ್ಕೊಂತೀನಿ ಇಂದಿದ್ದಕ್ಕೋಸ್ಕರ ಹೇಳಿದೆ, ಎರಡು ಒಟ್ಟಿಗೆ ತೊಗೊಂಡ್ಬಂದ್ಬಿಡು ನೀನು.
three four.
Aadhaar card ಇದಕ್ಕೂ ಸಂಸ್ಥೆ ಕ್ಲಾಸಿಗೂ ಸಪ್ರೇಟ್ ಇರುತ್ತೆ, ಸಂಸ್ಥೆಗೆ ಸಪ್ರೇಟ್ ಇರುತ್ತೆ. ಆ ತಗೊಂಡು ಯಾಕೆ ಅಂದರೆ ಮುಂದೆ ಒಂದು ಅದೆಲ್ಲ ಗೊತ್ತಾಗುತ್ತೆ, ಕ್ಲಾಸು ಸಿಗುತ್ತೆ. ಅದಾಯಿತು ಅಂತಂದರೆ ನಮ್ಮ ಕಡೆಯಿಂದ ಯಾವುದೇ ಫ್ರೀ ಕ್ಲಾಸಸ್ ಬಂದ್ರೂ ನೀವು ಮಾಡ್ಕೋಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಹತ್ರ ಯಾರೇ ಆಯಿತು ಅಂದ್ರೆ ಅವ್ರನ್ನ ಸೇರಿಸ್ಕೊಂಡು ಮಾಡಿಸ್ಕೋಬೋದು. ಆ ಥರದ್ದೆಲ್ಲ ಮುಂದೆ ಮುಂದೆ ಇರುತ್ತೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ, ಆಗೋಕ್ಕಿಂತ ಮುಂಚೆ ಹೇಳೋದು ಬೇಡ ಅಷ್ಟೇ. ಯಾಕಂದರೆ ನಾನು ಇಷ್ಟೊಂದು ನಾನು ಜಾಸ್ತಿ ಹೇಳಲ್ಲ, ಯಾಕಂದ್ರೆ ಮಾತ್ರ ಮಾತ್ರ ನಮ್ಮ ಸ್ಟೂಡೆಂಟ್ಸ್ ಹೇಳ್ತೀನಿ, ಅವ್ರಿಗೆ ಗೊತ್ತಿರುತ್ತೆ ನನಗೆ ಗೊತ್ತು, ಮೇಡಮ್ ಆಗೋಕ್ಕಿಂತ ಮುಂಚೆ ಯಾವುದು ಹೇಳಲ್ಲ, ಆದಮೇಲೆ ಕರೆದ್ಬಿಟ್ಟು ಹೇಳ್ತಾರೆ ಅಂತ. ನಿಮಗೆ ಗೊತ್ತಿಲ್ಲ ಅನ್ನೋಕ್ಕೋಸ್ಕರ ಇಷ್ಟ ಹೇಳಿದ್ದೀನಿ. ಸರಿ ಕಂದ, ಬುಧವಾರ ಇದು ಆಧಾರ್ ಕಾರ್ಡು ಎರಡು ಫೋಟೋ ಮತ್ತು ಮೆಂಬರ್ಶಿಪ್ಪು ತೊಗೊಂಡು ಬನ್ನಿ. ಅದಿತ್ತು ಹೇಳಿದ್ನಲ್ವ, ಇದನ್ನು ಏನೇನೋ ಇರುತ್ತೆ, ಆಮೇಲೆ ಹೇಳ್ತೀನಿ. ಓಕೆನಾ? ನಿಮ್ಮ ನಂಬರ್ ಲಾಸ್ಟಲ್ಲಿ ಮಾಡಿದ್ದಲ್ಲ, ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿ, ನಿಮ್ಮ ನಂಬರ್ ಅಷ್ಟೇ.
ಹಾಂ, ಸಿಕ್ಸ್ ಸೆವೆನ್ ಲಾಸ್ಟ್. ಹ್ಞೂ,
Six seven six seven ಒಂದು ಆರು ನಿಮಿಷ ಆದ್ಮೇಲೆ ಬರ್ತದೆ ಮುಂದೆ.
six seven last. Thank you.
One two
Video ಮಾಡ್ತಿದ್ದಾರೆ ಬಾಬಾ.
three ಮತ್ತು ಒನ್ ಟೂ ತ್ರೀ
ಇದೇ ಕಂಡ್ರು ಕ್ಲಾಸು ನೋಡ್ಬಾ, ಇಲ್ಲೇ ಇರುತ್ತೆ ಅದು. ಇವತ್ತು ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ಕೆಲಸ ನಡೀತಾ ಇದೆ. ಇಲ್ಲಿ ಸಪ್ರೇಟ್ ಬರುತ್ತೆ, ಇದರಲ್ಲೇ ಸ್ಯಾರಿ ಎಲ್ಲ ಉಡಿಸ್ಬೇಕು. ಇದರಲ್ಲಿ ಹೇರ್ ಸ್ಟೈಲ್ಗಳಿರುತ್ತೆ, ಮೇಕಪ್ಗೆ ಸಪ್ರೇಟ್ ಕರೆಸಿ ಮಾಡಿಸೋದು.
ಹ್ಞೂ
two
ಎಲ್ಲ ಕ್ರೀಮು ಎಲ್ಲ ಸಪ್ರೇಟ್ ಇರುತ್ತೆ. ಎಲ್ಲ ಸ್ವಲ್ಪ ಕೆಲಸ ನಡೀತಾ ಇತ್ತು,
three
ಹ್ಞೂ
ಹಂಗಾಗಿ ಎಲ್ಲ ಆರಿ ವರ್ಕ್ ಶುರುವಾಯ್ತಲ್ವಾ, ಸೊ ಹಂಗಾಗಿ ಕೆಲಸ ನಡೀತಾ ಇದೆ.
four
ಇದು ಸ್ಟೂಡೆಂಟ್ಸ್ ಬರ್ತಾ ಇದ್ದಾರಾ?
ಆರಿ ವರ್ಕ್ ಹಾಂ, ಅದಕ್ಕೆ ಅವ್ರಿಗೆಲ್ಲ ಪಾರ್ಸಲ್ ಕಳ್ಸೋದಿತ್ತು.
ಹ್ಞೂ, ಹೌದಮ್ಮ. ಹ್ಞೂ,
ಆನ್ಲೈನಲ್ಲಿ ಒಂದು ಹದಿನೈದು ಜನ ಸೇರ್ಕೊಂಡಿದ್ದಾರೆ.
ಹಾಂ ಹಾಂ, ಮೆಟೀರಿಯಲ್ಸ್ ಎಲ್ಲ ಕೊಡ್ತೀರಾ ನೀವು?
ಇವತ್ತೊಂಚೂರು ಇಲ್ಲೇ ಹೌದು.
ಹೌದಾ?
ಹ್ಞೂ ಹ್ಞೂ ಎಲ್ಲ ಮೆಟೀರಿಯಲ್ಲು ಸಿಗುತ್ತೆ.
ಹ್ಞೂ,
ಆರಿ ವರ್ಕ್ ಅವ್ರಿಗೆಲ್ಲ ಸ್ವಲ್ಪ ಕೊರಿಯರ್ ಇತ್ತಲ್ಲ ಅಂತೆಲ್ಲ ಇಲ್ಲೇ ಹಾಕೊಂಡು ಮಾಡ್ತಾ ಇದ್ದಾರೆ.
ಅದೇ ಒಂದು ಸ್ಪೇಸ್ ಇಲ್ಲ ಅಂದರೆ ಜಾಸ್ತಿ ಕ್ಲಾಸಸ್ ಆದರೆ.
ಜಾಸ್ತಿ ಮಾಡ್ಕೋಬೇಕು, ಹೌದು.
ಹೌದು.
ಅದಕ್ಕೆ ಎರಡು ದಿನ ಅವ್ರಿಗೆ ರಜಾ ಮಾಡಿರೋದು.
ಹಾಂ, thank you ma'am.
Okay ಪುಟ್ಟ, ಬಾಯ್ ಕಣ.
one two three. ಹೀಗೆ ತ್ರೀ ಹೋಲು ಫೋರ್ ಚೈನು ಅಷ್ಟೇ ನೆನ್ಪಿಟ್ಕೊಂಡ್ರೆ ಸೆಕೆಂಡ್ ಸ್ಟೆಪ್ಪು ನೀಟಾಗಿ ಬರ್ತಾ ಹೋಗುತ್ತೆ.
ಬೆಳಗ್ಗಿನ ಒಬ್ಬೊಬ್ರು ರಜಾ ಮಾಡಿರ್ತಾರೆ, ಒಬ್ಬರಿಂದ ಒಬ್ರು ಬರ್ತಾ ಇದ್ದಾರೆ. ನಾನೇ
ಮತ್ತು ಅದರೊಳಗಡೆನೆ
ಸಂಸ್ಥೆ
ಆಯಿತಾ? ನೋಡಿ, ಮತ್ತು three hole three hole four chain ಅದೇ ಅದರೊಳಗಡೆನೆ ತೂರಿಸ್ಬೇಕು ಆಯಿತಾ. ಆಗ ಸೆಕೆಂಡ್ ಸ್ಟೆಪ್ ಡಿಸೈನ್ಸು ಆರ್ಚ್ ಥರ ಬರುತ್ತೆ. ಅದರೊಳಗಡೆ ನಾವು ಪೆಟಲ್ಸ್ ಹಾಕೊಂಡು ಹೋಗ್ಬೋದು. ಓಕೆ,
ನಿಮ್ಗೆ ಹೇಳೋದು ಮೆಂಬರ್ಶಿಪ್ ಕಾರ್ಡ್ ತಗೊಳ್ಳಿ. ಅದೊಂದು ತಗೊಂಡ್ರೆ ಕೆಲವೊಂದು ಕ್ಲಾಸ್ಗಳು ಫ್ರೀ ಕ್ಲಾಸಸ್ ಇರುತ್ತೆ. ನಿಮ್ಮ ಫ್ರೀ ಕ್ಲಾಸಸ್ ಆಮೇಲೆ
ಓಕೆ, ಮತ್ತು ತ್ರೀ ಹೋಲ್
ಆಧಾರ್ ಕಾರ್ಡು, ದಯವಿಟ್ಟು ಮಾಡ್ಕೊಂಡು
ಆಯಿತಾ. ಮತ್ತು four chain, two three four ಮತ್ತು ಅದರೊಳಗಡೆನೆ ತೋರಿಸೋದು.
ನೀವು ಏನೇ ತೊಂದರೆ ಗ್ರೂಪ್ ಮಾಡಿಕೊಂಡು ಗ್ರೂಪ್ ಮೆಸೇಜ್ ಬರ್ತಾರೆ, ಅದನ್ನು ತಾವು ಯಾವುದೇ ಕಾರಣಕ್ಕೂ ಆನ್ಲೈನ್ ಮಾಡ್ಕೊಂಡು ಹೋಗ್ತಾರೆ, ನೀವು ಅದನ್ನು ಅಳತೆ ಮಾಡ್ಕೊಂಡು ಹೋಗ್ಬೋದು.
ಸ್ವಲ್ಪ ಗಂಟಾದರೆ ಚೆಕ್ ಮಾಡ್ಕೊಳ್ಳಿ ಉಲ್ಲನ್ನು.
ಮುಂದೆ ಮುಂದೆ ಎಷ್ಟೋ ಕ್ಲಾಸಸ್, ಫ್ರೀ ಕ್ಲಾಸಸ್ ಇರುತ್ತೆ, ಅದಕ್ಕೂ ಮೆಂಬರ್ಶಿಪ್
ಹೀಗೆ ನಮಗೆ ಸ್ವಲ್ಪ ಆರ್ಚ್ ಥರ ಬರಬೇಕು.
ಡಿಸೈನ್ ಮಾಡೋದು ಉಲ್ಲನ್ನು ಕುಚ್ಚು ಬೇಸಿಲ್ಲ ಅಲ್ಲ, ಬ್ಯಾಗ್ ವಯರ್ ಬ್ಯಾಗು ಬೇಸಿಲ್ಲ. ಸದ್ಯದಲ್ಲಿ ಈಗ ಫ್ರೀ ಇದೆ ಸದ್ಯದಲ್ಲಿ. ಆಮೇಲೆ ಮುಂದೆ ಮುಂದೆ ಇನ್ನೂ ಕ್ಲಾಸಸ್ ಆಗುತ್ತೆ, ಅದು ಮೇಡಮ್ ಬಂದಾಗ ಹೇಳ್ತಾರೆ. ಎಲ್ಲ ಟೈಲರ್ಸ್ ಬರುತ್ತಂದರೆ ಬಂದಾಗ ಹೇಳ್ತಾರೆ ಮೇಡಮ್, ಅದು ಮಾಡ್ಬೋದು. ಇನ್ನು ಸದ್ಯದಲ್ಲಿ ಇಲ್ಲ, ಸದ್ಯದಲ್ಲಿ ಇಲ್ಲ, ಬಂದಾಗ ಹೇಳ್ತಾರೆ ಮೇಡಮ್.
ಮತ್ತು ತ್ರೀ ಹೋಲ್.
ಬೆಳಗ್ಗೆ ನಮ್ಮ ಮನೆಯಲ್ಲಿ ಒಂದು ಕೆಲಸ ಇತ್ತು, ಬೆಳಗ್ಗಿಂದ ಹೋಗೋಣ ಅಂತ ಸ್ಟಾರ್ಟ್ ಮಾಡಿ ಯಾರು
ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಫುಲ್ ಚೈನೆಲ್ಲ ಇದನ್ನೇ ಹಾಕ್ಕೊಳ್ಳಿ, ಆಯಿತಾ?
ಓಕೆ, ಇವತ್ತಿನ ಕ್ಲಾಸಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ನೋಡಿದೆ. ಅದೇ ಈಗ ಫಸ್ಟ್ ಪ್ರಾಕ್ಟೀಸ್ ಮಾಡಲಿ ಅಂದ್ಬಿಟ್ಟು ಡಬಲ್ ಸ್ಟಿಚ್ ಹಾಕೋದನ್ನ ತೋರಿಸಿದ್ದೀರಾ.
ಹೌದು ಮ್ಯಾಮ್.
ಹಾಂ,
ಫಸ್ಟು ಚೈನ್ ಸ್ಟಿಚ್ ಹಾಕಿದ್ರೆ ಅದ್ರ ನೆಕ್ಸ್ಟು ಸ್ಟೆಪ್ಪು ಹೇಳ್ಕೊಟ್ಟಿದ್ದೀವಿ ಮ್ಯಾಮ್. ಹೌದು ಮ್ಯಾಮ್, ಅದು ಪೆಟಲ್ಸ್ ಹಾಕೋಕ್ಕೆ ಹೋಲ್ಸ್ ಯಾವ ರೀತಿ ಮಾಡಬೇಕಂತ ಹೇಳ್ಕೊಟ್ಟಿದ್ದೀವಿ ಮ್ಯಾಮ್.
ಹೇಳ್ಕೊಟ್ಟಿರೋದು. ಹಾಂ, ಗುಡ್ ಗುಡ್, ವೆರಿ ಗುಡ್. ನೋಡಿದೆ, ಚೆನ್ನಾಗಿ ಬಂದಿದೆ ಕೂಡ. ಓಕೆ, ನೀವು ನೋಡಿಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಒನ್ ಬೈ ಒನ್ ಎಕ್ಸ್ಟ್ರಾ ಮುಗೀತಾ ಮುಗೀತಾ ದೊಡ್ಡ ದೊಡ್ಡದಾಗಿ ಬರ್ತಾ ಹೋಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
Very good. ಈ ವಿಡಿಯೋ ನಿಮ್ಗೆ ಇಷ್ಟ ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್.
Okay, bye.
ಬಾಯ್.